ಅಂಜನದಿಂದ ನೀವು ನೋಡಬಹುದು. ಈಗ ಒಬ್ಬರು ನಾವು ಇರುವ ಸ್ಥಳಕ್ಕೆ ಬಂದಿದ್ದಾರೆ. ಅವರ ಮನೆಯ ಸಮಸ್ಯೆ ಹಾಗೂ ಅವರ ಜಮೀನಿನ ಸಮಸ್ಯೆಯನ್ನು ಸಹ ನಾವು ಪರೀಕ್ಷೆ ಮಾಡ್ತಾ ಇದ್ದೇವೆ. ನೋಡಬಹುದು ನೀವು. ನೋಡಿ, ಅವರ ಮನೆಯ ದೋಷ, ಅವರ ಮನೆಗೆ ಸುಮಾರು ದಿನಗಳ ಹಿಂದೆ, ಅಂದರೆ ಅವರ ಮನೆಗೆ ಮಾಟ ಮಂತ್ರವನ್ನು ಮಾಡಿಸಿ ಇಟ್ಟಿದ್ದಾರೆ. ಅದು ಕಾಣಿಸ್ತಾ ಇದೆ. ಆ ವ್ಯಕ್ತಿ ಇಲ್ಲಿ ಲೈವಲ್ಲಿ ನೋಡ್ತಾ ಇದ್ದಾರೆ. ನಾವಿವಾಗ ಲೈವಲ್ಲಿ ನಮ್ಮ ಹತ್ರ ಬಂದು ಅವರ ಮನೆಯ ದೋಷ ಏನಿದೆ ಮಾಟ ಮಂತ್ರದ್ದು, ಇದು ನಮಗಿಲ್ಲಿ ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ. ನೀವು ನೋಡಬಹುದು. ಅದಕ್ಕೆ ನಾವು ಪರಿಹಾರವನ್ನು ಸಹ ಮಾಡಿಕೊಡ್ತೇವೆ. ನೋಡಬಹುದು ನೀವು. ಹಾಗೆ ಇವ್ರದ್ದು ಈಗ ಬಂದಿರೋ ವ್ಯಕ್ತಿದು ಸ್ವಂತ ಜಾಗ ಸಹ ಇದೆ. ನಾವು ಅಲ್ಲಿ ಸಹ ಹೋಗಿ ಈಗ ಪರೀಕ್ಷೆ ಮಾಡ್ತೇವೆ. ಅದನ್ನು ನಾವು ಎಲ್ಲಿದೆ ಅಂತ ಸಹ ನಾವು ಮಾರ್ಕ್ ಮಾಡಿ ತೋರಿಸ್ತೇವೆ. ನೀವು ಈ ಅಂಜನದಿಂದ.